ಒಂದು ಕಾಲದಲ್ಲಿ ಹಂಪಿ ಪ್ರಪಂಚದ ಶ್ರೀಮಂತ ನಗರವಾಗಿತ್ತು. ಹಾಗೆ ರಾಮಾಯಣದ ಮಹಾಯುದ್ಧ ನಡೆದ ಜಾಗವೂ ಆಗಿತ್ತು. ಇಂದಿಗೂ ಹಂಪಿ ನಿಜವಾಗ್ಲೂ ಇದೆಯಾ? ಹೌದು, ಹಂಪಿ ಕೇವಲ ಒಂದು ನಗರ ಅಲ್ಲ, ಇದು ಪ್ರಾಚೀನ ರಾಜಧಾನಿಯಾಗಿತ್ತು. ಇದರ ಹೆಸರು ಕಿಷ್ಕಿಂದ. ಇಲ್ಲಿ ರಾಜ ವಾಲಿ ಮತ್ತು ಸುಗ್ರೀವ ರಾಜ್ಯಭಾರ ಮಾಡುತ್ತಿದ್ರು. ದೇವರು ರಾಮ ಮತ್ತು ಹನುಮಂತ ಮೊದಲ ಬಾರಿಗೆ ಇಲ್ಲಿಯೇ ಭೇಟಿಯಾದದ್ದು. ಇನ್ನು ಅಂಜನಾದ್ರಿ ಬೆಟ್ಟ ಹನುಮಂತನ ಜನ್ಮಸ್ಥಳ. ಆದ್ರೆ ಇದು ಕೇವಲ ರಾಮಾಯಣದ ಕಥೆಯಲ್ಲ. ಶತಮಾನಗಳ ನಂತರ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕ ಎಂಬ ಇಬ್ಬರು ಸಹೋದರರು ಇಲ್ಲಿ ಹೊಸ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅವರ ಕಾಲದಲ್ಲಿ ವಿಜಯನಗರ ರಾಜಧಾನಿ ಭಾರತೀಯ ಇತಿಹಾಸದ ಅತ್ಯಂತ ಶಕ್ತಿಶಾಲಿಯ ನಗರವಾಗಿತ್ತು. ಕೇವಲ ನೂರು ವರ್ಷಗಳೊಳಗೆ ವಿಜಯನಗರ ಪ್ರಪಂಚದ ಶ್ರೀಮಂತ ನಗರವಾಯಿತು. ಯುರೋಪಿನ ಪ್ರವಾಸಿಗರು ಇಲ್ಲಿ ಬಂದು ಹಂಪಿಯ ಮಾರುಕಟ್ಟೆಯಲ್ಲಿ ವಜ್ರ, ಮಾಣುಕ್ಯ ಮುಂತಾದ ಹವಳಗಳನ್ನು ಮುಕ್ತವಾಗಿ ಮಾರಾಟವಾಗುತ್ತಿದ್ದವು ಅಂತ ಹೇಳುತ್ತಿದ್ದರು. ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದ ಒಂದು ಹೋರಾಟ ವಿಜಯನಗರವನ್ನು ಸಂಪೂರ್ಣವಾಗಿ ನೆಲಸಮಗೊಳಿಸಿತು. ನಾಲ್ಕು ಭಿನ್ನ ರಾಜವಂಶಗಳು ಶತ್ರುಗಳನ್ನು ಸೇರಿ ಹಂಪಿಯನ್ನು ಆಕ್ರಮಿಸಿದರು. ಆರು ತಿಂಗಳ ನಂತರ ಹಂಪಿ ಲೂಟಿ ಹೊಡೆಯಲಾಯಿತು. ಒಂದು ತಿಂಗಳುಗಳ ಕಾಲ ಈ ನಗರ ಹೊತ್ತಿ ಹುರಿಯಿತು. ದೇವಸ್ಥಾನಗಳು ಧ್ವಂಸ ಮಾಡಲ್ಪಟ್ಟವು, ಅರಮನೆಗಳು ಸುಟ್ಟು ಕರಕಲಾಯಿತು. ಒಂದಾನೊಂದು ಕಾಲದಲ್ಲಿ ಪ್ರಪಂಚದ ಶ್ರೀಮಂತ ನಗರವಾಗಿದ್ದ ಹಂಪಿ ಇಂದು ಕೇವಲ ಹಾಳಾದ ಸ್ಥಳವಾಗಿ ಉಳಿಯಿತು. ಆದರೆ ಶಕ್ತಿ, ಸಂಸ್ಕೃತಿ, ಇತಿಹಾಸ ಇವು ಎಂದಿಗೂ ಸಾಯೋದಿಲ್ಲ. ಇವತ್ತಿಗೂ ವಿಜಯನಗರ ಕಾಲದಿಂದ ಪವಿತ್ರವಾದ ವಿರೂಪಾಕ್ಷ ದೇವಸ್ಥಾನದಲ್ಲಿ ಪ್ರತಿದಿನವೂ ಪೂಜೆ ನಡೆಯುತ್ತದೆ. ಅಂಜನಾದ್ರಿ ಬೆಟ್ಟಗಳು ಹನುಮಾನ್ ಆರಾಧನೆ ನಡೆಯುತ್ತಲೇ ಇರುತ್ತದೆ. ಈ ಪಾಳು ಬಿದ್ದ ನಗರ ತನ್ನ ಕತೆ ಹೇಳುತ್ತಲೇ ಇಂದಿಗೂ ಅಮರವಾಗಿದೆ.